ದೇಶವನ್ನ ಒಗ್ಗೂಡಿಸಿದ ಕೀರ್ತಿ ವಲ್ಲಭಾಯಿ ಪಟೇಲರಿಗೆ ಸಲ್ಲುತ್ತದೆ: ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ. ಚಾಮರಾಜನಗರದಲ್ಲಿ ಗಮನ ಸೆಳೆದ ಜಿಲ್ಲಾ ಪೊಲೀಸ್ ಐಕ್ಯತಾ ಓಟ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನಾಚರಣೆಯಾದ ರಾಷ್ಟ್ರೀಯ ಐಕ್ಯತಾ ದಿನದ ಪ್ರಯುಕ್ತ ಜಿಲ್ಲಾ ಪೊಲೀಸ್ ವತಿಯಿಂದ ಆಯೋಜಿಸಿದ ಐಕ್ಯತಾ ಓಟವು ಗಮನವನ್ನ ಸೆಳೆಯಿತು. ನಗರದ ಸರ್ಕಾರಿ ಪೇಟೆ ಪ್ರೈಮರಿ ಶಾಲಾ ಆವರಣದಲ್ಲಿ ಚಾಲನೆಗೊಂಡ ಐಕ್ಯತಾ ಓಟವು ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂಭಾಗಕ್ಕೆ ತೆರಳಿ ಮುಕ್ತಾಯವಾಯಿತು. ಐಕ್ಯತಾ ಓಟಕ್ಕೆ ಚಾಲನೆ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮಾತನಾಡಿ, ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನ ಬಲಪಡಿಸುವ ಸಲುವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನಾಚರಣೆಯಾದ ರಾಷ್ಟ್ರೀಯ ಐಕ್ಯತಾ ದಿನದ ಪ್ರಯುಕ್ತ ಜಿಲ್ಲಾ ಪೊಲೀಸ್ ವತಿಯಿಂದ ಐಕ್ಯತಾ ಓಟ ಆಯೋಜಿಸಲಾಗಿದೆ ಎಂದರು. ಸ್ವಾತಂತ್ರ್ಯ ನಂತರ ಭಾರತವನ್ನ ಒಗ್ಗೂಡಿಸಿದ ಶ್ರೇಯಸ್ಸು ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಸಲ್ಲುತ್ತದೆ. ಅವರು ಭಾರತ ದೇಶದ ಒಂದು ಐಕ್ಯತಾ ದೇಶವಾಗಿರಲು ಕಾರಣಕರ್ತರಾದರು. ಕಾರ್ಯಕ್ರಮದಲ್ಲಿ ಪ್ರತಿಜ್ಞೆ ಸ್ವೀಕರಿಸಿದಂತೆ ಪಾಲಿಸಬೇಕು. ಎಲ್ಲರಿಗೂ ರಾಷ್ಟ್ರೀಯ ಐಕ್ಯತೆ ದಿನದ ಶುಭವನ್ನ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿಗಳಾದ ಸ್ನೇಹರಾಜು, ಡಿಎಆರ್ ಸೋಮಣ್ಣ ಮತ್ತು ಸೆನ್ ಡಿವೈಎಸ್ಪಿ ಪವನ್ ಕುಮಾರ್, ಇನ್ಸ್ಪೆಕ್ಟರ್ಗಳಾದ ಜಗದೀಶ್, ನವೀನ್ ಮತ್ತು ಸಾಗರ್, ಶೇಷಾದ್ರಿ ಮತ್ತು ಜೆಎಸ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ರಾಷ್ಟ್ರೀಯ ಐಕ್ಯತಾ ಓಟವನ್ನ ಆಯೋಜಿಸಿದ್ದಾರೆ. ಇದು ಇಡೀ ದೇಶದಾದ್ಯಂತ ಎಲ್ಲರೂ ಕೂಡ, ಬರೀ ಗೌರ್ಮೆಂಟ್ ಅಫಿಷಿಯಲ್ಸು ಅಷ್ಟೇ ಅಲ್ಲ, ಸಾರ್ವಜನಿಕರು ಕೂಡ ಈ ಓಟದಲ್ಲಿ ಭಾಗವಹಿಸಿ ಬೇರೆ ಬೇರೆಯವರು ಕೂಡ ಆರ್ಗನೈಸ್ ಮಾಡಿದ್ದಾರೆ. ರನ್ ಫಾರ್ ಯುನಿಟಿ ಅಂತ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಸ್ವಾತಂತ್ರ್ಯ ಬಂದ ನಂತರ ಬೇರೆ ಅಂದರೆ ಪೂರ್ತಿ ಇಡೀ ಇಂಡಿಯಾ ಒಂದೇ ಆಗಿರಲಿಲ್ಲ, ಬೇರೆ ಬೇರೆ ರಾಜರ ಆಳ್ವಿಕೆನಲ್ಲೆಲ್ಲ ಇತ್ತು. ಅವರು ಇಂಡಿಯಾದ ಒಕ್ಕೂಟವನ್ನು ಸೇರೋದಕ್ಕೆ ಒಪ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ರಾಜರುಗಳನ್ನು, ಆಗ ಹಿಂದೆ ರಾಜಮನೆತನಗಳಿತ್ತಲ್ಲ, ಅವರುಗಳನ್ನು ಕೆಲವರನ್ನ ಮಾತಾಡಿ ಒಪ್ಪಿಸಿ ಒಕ್ಕೂಟಕ್ಕೆ ಸೇರಿಸ್ಕೊಂಡ್ರು. ಕೆಲವರು ಯಾರು ಒಪ್ಪಲಿಲ್ಲ, ಅಂಥವ್ರ ಮೇಲೆ ಬಲಪ್ರಯೋಗ ಮಾಡಿ ಇಡೀ ಭಾರತ ದೇಶವನ್ನು ಒಟ್ಟು ಮಾಡಿದರು. ಆ ರೀತಿ ಈಗ ಇರ್ತಕ್ಕಂಥ ಭಾರತ ದೇಶ ಪೂರ್ಣ ಪ್ರಮಾಣದಲ್ಲಿ ಒಂದು ಐಕ್ಯ ರಾಷ್ಟ್ರವಾಗಿ ಇರಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಈ ರಾಷ್ಟ್ರೀಯ ಐಕ್ಯತೆಯನ್ನು ನಾವೆಲ್ಲ ಕೂಡ ಹಾಗೇ ಐಕ್ಯವಾಗೇ ಇರಬೇಕು, ಅಂದರೆ ಒಂದೇ ಭಾರತ ಅನ್ನೋ ರೀತಿನಲ್ಲೇ ಇರಬೇಕು, ನಮ್ಮಲ್ಲಿ ಯುನಿಟಿ ಬರಬೇಕು, ಒಗ್ಗಟ್ಟಿರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ದಿನ ನಾವು ರಾಷ್ಟ್ರೀಯ ಐಕ್ಯತಾ ಓಟವನ್ನು ಓಡಿದ್ದೀವಿ. ಇದು ಏನೀಗ ಪ್ರತಿಜ್ಞೆ ಮಾಡಿದ್ದೀರಲ್ಲ, ಆ ಪ್ರತಿಜ್ಞೆಯನ್ನು ನೀವು ಫಾಲೋ ಮಾಡಬೇಕು. ದೇಶದ ಯುನಿಟಿಗೋಸ್ಕರ ನಮ್ಮ ಕೈಲಾದ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಎಲ್ರಿಗೂ ರಾಷ್ಟ್ರೀಯ ಐಕ್ಯತಾ ದಿನದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತು ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, thank you so much for participating in this unity for run, sorry, run for unity. Okay. ಮತ್ತೆ ಅವರನ್ನ ಕರ್ಕೊಂಡು ಬಂದಿರತಕ್ಕಂಥ ಟೀಚರ್ಸು ಮತ್ತೆ ಅವ್ರ ಜೊತೆಗೆ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ಹಾಗೂ ನಮ್ಮ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. Thank you.